ಭಾರತದ ಯಾವ ಪ್ರದೇಶದಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿರುತ್ತೋ ಆ ಪ್ರದೇಶವನ್ನ ಪಾಕಿಸ್ತಾನ ಅಂತ ಹೇಳೋದು ಕೆಲವರ ಚಾಳಿ. ಕಲ್ಲಡ್ಕ ಭಟ್ರು ಉಳ್ಳಾಳವನ್ನ ಪಾಕಿಸ್ತಾನ ಎಂದಿದ್ರು. ಯತ್ನಾಳ್ ಅವರು ಬಿಜಾಪುರದ ಮುಸ್ಲಿಂ ಬಾಹುಳ್ಯದ ಪ್ರದೇಶವನ್ನ ಪಾಕಿಸ್ತಾನ ಅಂತ ದೂಷಣೆ ಮಾಡ್ತಾರೆ. BJP ಶಾಸಕ ಭರತ್ ಶೆಟ್ರು ಅಡ್ಡೂರನ್ನ ಮಿನಿ ಪಾಕಿಸ್ತಾನ ಅಂತಾರೆ. ಮುತಾಲಿಕ್ ಅವರು ಮುಸ್ಲಿಮರು ಹೆಚ್ಚಿರುವ ಭಾರತದ ಪ್ರದೇಶವನ್ನ ಪಾಕಿಸ್ತಾನ ಅಂದ್ಬಿಡ್ತಾರೆ. ಯಾರು ತಮ್ಮನ್ನ ತಾವು ದೇಶಪ್ರೇಮಿಗಳು, ರಾಷ್ಟ್ರೀಯವಾದಿಗಳು, ಪಾಕಿಸ್ತಾನ ದ್ವೇಷಿಗಳು ಅಂತ ಕರೆಸ್ಕೊಳ್ತಾರೋ ಅವರೇ ಈ ರೀತಿ ಹೇಳೋದು. ಯಾವ ಪ್ರದೇಶದಲ್ಲಿ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇದೆಯೋ ಆ ಪ್ರದೇಶಗಳೆಲ್ಲವನ್ನೂ ಪಾಕಿಸ್ತಾನ ಅಂತ ಹೇಳೋದು ಅವರಿಗೆ ಚಾಳಿ ಆಗ್ಬಿಟ್ಟಿದೆ. ಆದರೆ ಈವರೆಗೆ ಕೇವಲ ಕೋಮುದ್ವೇಷಿಗಳಷ್ಟೇ ಆ ಮಾತನ್ನ ಆಡ್ತಾ ಬರ್ತಿದ್ರು. ಅದರಲ್ಲೂ ಸಂಘ ಪರಿವಾರ ಮತ್ತು BJP ನಾಯಕರ ಬಾಯಲ್ಲಷ್ಟೇ ಇಂತಹ ಮಾತುಗಳು ಬಹಿರಂಗವಾಗಿ ಕೇಳಿ ಬರ್ತಾ ಇತ್ತು. ದುರಾದೃಷ್ಟ ಅಂದ್ರೆ ಆ ಚಾಳಿ ಈಗ ಈ ದೇಶದ ಆಡಳಿತ ವ್ಯವಸ್ಥೆಯನ್ನ ನಿರ್ಧರಿಸುವ ಜನರಿಗೂ ಬಂದಿದೆ. ಮೋದಿಯವರ ಚುನಾವಣಾ ಭಾಷಣದಲ್ಲೂ ಕೇವಲ ಮುಸಲ್ಮಾನ್ ಪಾಕಿಸ್ತಾನವೇ ತುಂಬಿಕೊಂಡಿತ್ತು. ಈಗ ಅದಕ್ಕಿಂತಲೂ ದೊಡ್ಡ ದುರಂತ ಅಂದ್ರೆ ನ್ಯಾಯಾಲಯದಲ್ಲಿ ಕೂತು ನ್ಯಾಯ ಅನ್ಯಾಯಗಳನ್ನ ತೀರ್ಮಾನ ಮಾಡಬೇಕಾದ ನ್ಯಾಯಾಧೀಶರ ಬಾಯಲ್ಲೂ ಅಂತಹದ್ದೇ ಮಾತುಗಳು ಹೊರಬಂದಿದೆ. ಕರ್ನಾಟಕದ ಹೈಕೋರ್ಟ್ ಜಡ್ಜ್ ಒಬ್ರು ತನ್ನ ಪೀಠದಲ್ಲಿ ಕೂತು ಬೆಂಗಳೂರಿನ ಗೋರಿಪಾಳ್ಯದಿಂದ ಮಾರುಕಟ್ಟೆವರೆಗಿನ ಪ್ರದೇಶ ಪಾಕಿಸ್ತಾನದಲ್ಲಿದೆ, ಭಾರತದಲ್ಲಿಲ್ಲ ಎಂದು ಹೇಳಿದ್ದಾರೆ.
Go to that Mysore Road flyover. Every auto rickshaw has got 10 people. Every auto rickshaw has got 10 people. It is not applicable because the Mysore Road flyover till up to the market from Gauripalya is in Pakistan, not in India. This is the reality. This is the reality. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು.
ಬೆಂಗಳೂರಿನ ಗೋರಿಪಾಳ್ಯದಿಂದ ಮಾರುಕಟ್ಟೆವರೆಗಿನ ಪ್ರದೇಶ ಪಾಕಿಸ್ತಾನದಲ್ಲಿದೆಯಂತೆ, ಅದು ಭಾರತದಲ್ಲಿಲ್ಲವಂತೆ, ಇದು ವಾಸ್ತವ ಅಂತೆ. ಹೀಗೆ ಬೆಂಗಳೂರಿನ ಭೂಭಾಗವನ್ನ ಪಾಕಿಸ್ತಾನದಲ್ಲಿದೆ ಎಂದ ಇವರು ಕರ್ನಾಟಕದ ಹೈಕೋರ್ಟ್ನ ನ್ಯಾಯಮೂರ್ತಿಗಳು. ಈ ನ್ಯಾಯಾಧೀಶರ ಒಂದಷ್ಟು ಮಾತುಗಳು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿತ್ತು. ಅವರು ಮೀಡಿಯಾ ಬಗ್ಗೆ ಆಡಿದ್ದ ಮಾತುಗಳು ತುಂಬಾನೇ ಸದ್ದು ಮಾಡಿತ್ತು. ಅದರ ಬೆನ್ನಲ್ಲೇ ಈ ಪಾಕಿಸ್ತಾನ್ ಹೇಳಿಕೆ ಕೂಡ ತುಂಬಾ ವೈರಲ್ ಆಗಿದೆ. ಇತ್ತೀಚೆಗೆ ನಡೆದ ವಿಚಾರಣೆಯೊಂದರ ಸಂದರ್ಭದಲ್ಲಿ ಅವರು ಮಾತನಾಡ್ತಾ, ಬೆಂಗಳೂರಿನ ಮೈಸೂರು ರಸ್ತೆಯ ಫ್ಲೈಓವರಿನ ಎಡಕ್ಕಿರುವ ಗೋರಿಪಾಳ್ಯದಿಂದ ಮಾರುಕಟ್ಟೆವರೆಗಿನ ಪ್ರದೇಶ ಪಾಕಿಸ್ತಾನದಲ್ಲಿದೆ, ಭಾರತದಲ್ಲಿಲ್ಲ ಎಂದಿದ್ದಾರೆ. ಅದನ್ನವರು ವಾಸ್ತವ ಅಂತಾನೂ ಹೇಳಿದ್ದಾರೆ. ಅವರು ಹೇಳ್ತಾರೆ, ನೀವು ಮೈಸೂರು ರೋಡ್ ಫ್ಲೈಓವರ್ನಲ್ಲಿ ಹೋಗಿ ಪ್ರತಿ ಆಟೋದಲ್ಲಿ 10 ಮಂದಿ ಇರ್ತಾರೆ, ಅಲ್ಲಿ ಕಾನೂನು ಅನ್ವಯವಾಗಲ್ಲ. ಯಾಕೆಂದ್ರೆ ಮೈಸೂರು ಮೇಲ್ಸೇತುವೆಯ ಎಡಕ್ಕೆ ಗೋರಿಪಾಳ್ಯದಿಂದ ಮಾರುಕಟ್ಟೆವರೆಗಿನ ಪ್ರದೇಶ ಪಾಕಿಸ್ತಾನದಲ್ಲಿದೆ, ಅದು ಭಾರತದಲ್ಲಿಲ್ಲ. ಇದು ವಾಸ್ತವ. ನೀವು ಎಂತಹದ್ದೇ ದಕ್ಷ ಅಧಿಕಾರಿಯನ್ನ ಅಲ್ಲಿ ಹಾಕಿದ್ರೂ ಅಲ್ಲಿ ಅವನು ಇಳಿದು ಬಿಟ್ರೆ ನಾನು ನೋಡ್ತೀನಿ ಅಂತ ಹೇಳಿದ್ದಾರೆ. ನ್ಯಾಯಮೂರ್ತಿಗಳು ಈ ಮಾತನ್ನ ಹೇಳಬೇಕಾದ್ರೆ ಮುಸ್ಲಿಮರು ಹೆಚ್ಚಿರುವ ಕಾರಣಕ್ಕೆ ಅದು ಪಾಕಿಸ್ತಾನ ಅಂತ ಹೇಳಿಲ್ಲ.
ಅವರು ಆಟೋದಲ್ಲಿ 10 ಮಂದಿ ಇರ್ತಾರೆ, ಆದರೂ ಅವರ ಮೇಲೆ ಕ್ರಮಗಳು ಆಗಲ್ಲ ಎಂಬ ಕಾರಣಕ್ಕೆ ಅದನ್ನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡಿದ್ದಾರೆ. ಆದರೆ ಆ ಪ್ರದೇಶದಲ್ಲಿ ಮುಸ್ಲಿಮರು ಹೆಚ್ಚಿರುವ ಕಾರಣಕ್ಕೆ ನ್ಯಾಯಮೂರ್ತಿಗಳು ಹಾಗೆ ಹೇಳಿರ್ಬೋದು ಎಂದು ಚರ್ಚೆಯಾಗ್ತಾ ಇದೆ. ಕೇವಲ ಆಟೋದಲ್ಲಿ 10 ಮಂದಿ ಇರ್ತಾರೆ ಎಂಬ ಕಾರಣಕ್ಕೆ ನ್ಯಾಯಾಧೀಶರು ಬೆಂಗಳೂರಿನ ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡಿರಲ್ಲ. ಒಂದು ಆಟೋದಲ್ಲಿ 10 ಮಂದಿ ಹೋಗೋದು ಪಾಕಿಸ್ತಾನದಲ್ಲಿ ಕಾನೂನುಬದ್ಧವಾಗಿಲ್ಲ. ಪಾಕಿಸ್ತಾನದಲ್ಲೂ ಸಂಚಾರ ನಿಯಮಗಳಿವೆ, ಮೋಟಾರ್ ವೆಹಿಕಲ್ ರೂಲ್ಸ್ ಇದೆ. ನಿಯಮ ಪಾಲನೆ ಆಗದಿದ್ರೆ ಅಲ್ಲೂ ಕ್ರಮಗಳೂ ಆಗುತ್ತೆ. ಹಾಗಾಗಿ ಆಟೋದಲ್ಲಿ 10 ಜನ ಹೋಗೋ ಕಾರಣಕ್ಕಷ್ಟೇ ನ್ಯಾಯಾಧೀಶರ ಬಾಯಲ್ಲಿ ಆ ಮಾತು ಬಂದಿರಲ್ಲ. ಅಲ್ಲಿ ಮುಸ್ಲಿಮರು ಹೆಚ್ಚಿರುವ ಕಾರಣಕ್ಕೆ ಆ ಮಾತುಗಳನ್ನಾಡಿರಬಹುದು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಈ ನ್ಯಾಯಾಧೀಶರು ಒಂದಷ್ಟು ಮಂದಿಯ ಮಾತುಗಳಿಂದ ಪ್ರೇರಿತರಾಗಿ ಈ ಮಾತನ್ನ ಆಡಿರಬಹುದು ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ. ನ್ಯಾಯಾಧೀಶರ ಆ ಮಾತು ಆಡಿರೋದು ಸರಿಯಲ್ಲ ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ. ಕಾರಣ ಏನೇ ಇರಲಿ, ಭಾರತದ ಭೂಭಾಗವನ್ನ ನ್ಯಾಯಾಧೀಶರು ಪಾಕಿಸ್ತಾನ ಎಂದಿದ್ದು, ಅದು ಭಾರತದಲ್ಲಿಲ್ಲ ಎಂದಿದ್ದು ದೊಡ್ಡ ತಪ್ಪು. ಅದೊಂದು ದೊಡ್ಡ ತಪ್ಪಾದ ಹೇಳಿಕೆ. ನ್ಯಾಯಾಲಯದ ಪೀಠದಲ್ಲಿ ಕೂತು ನ್ಯಾಯಾಧೀಶರು ಆಡುವ ಮಾತುಗಳಿಗೆ, ಅವರು ನೀಡುವ ಹೇಳಿಕೆಗಳಿಗೆ, ಅವರು ವ್ಯಕ್ತಪಡಿಸುವ ಅಭಿಪ್ರಾಯಗಳಿಗೆ ತುಂಬಾ ಮಹತ್ವ ಇದೆ. ಅದು ತುಂಬಾ ಪರಿಣಾಮ ಕೂಡ ಬೀರುತ್ತೆ. ಹಾಗಾಗಿ ನ್ಯಾಯಾಧೀಶರೇ ಇಂಥ ಕೆಟ್ಟ ಪರಂಪರೆಗೆ ನಾಂದಿ ಹಾಡಿರೋದು ಸರಿಯಲ್ಲ. ನ್ಯಾಯಾಧೀಶರೇ ಹೀಗೆ ಹೇಳ್ತಾರೆ ಅಂದ್ರೆ ಉಳಿದವರೆಲ್ಲ ಇನ್ಯಾವ ರೀತಿ ಹೇಳ್ಬೋದು ಅಂತ ಯೋಚನೆ ಮಾಡಿ. ಅದು ಬಿಡಿ, ಒಂದ್ ವೇಳೆ ಈ ನ್ಯಾಯಾಧೀಶರ ಮಾತು ಕೇಳಿ ಪಾಕಿಸ್ತಾನದವರು ಬೆಂಗಳೂರು ನಮಗೆ ಸೇರಿದ್ದು ಅಂತ ಹಕ್ಕು ಸಾಧಿಸಿದರೆ ಅದು ನಮಗೆ ಶೇಮ್ ಅಲ್ವಾ? ಕರ್ನಾಟಕದ ಹೈಕೋರ್ಟ್ ನ್ಯಾಯಾಧೀಶರೇ ಹೇಳಿದ್ದಾರಪ್ಪ ಅದು ಪಾಕಿಸ್ತಾನದಲ್ಲಿದೆ ಅಂತ, ಹಾಗಾಗಿ ನಮಗೆ ಕೊಡಿ ಅಂತ ಪಾಕಿಸ್ತಾನದವರು ಕೇಳ್ಬಿಟ್ರೆ ನಾವು ನಿಜಕ್ಕೂ ನಾಚಿಕೆ ಪಡಬೇಕಾಗತ್ತೆ. ಹೀಗಾಗಿ ನ್ಯಾಯಾಧೀಶರ ಈ ಮಾತು ನಮ್ಮ ದೇಶದ ಅಸ್ಮಿತೆಗೆ, ಸಾರ್ವಭೌಮತೆಗೆ ಹಾನಿ ಮಾಡುವಂಥದ್ದೇ ಆಗಿದೆ. ನಮ್ಮ ದೇಶ ಭಾರತ ಒಂದು ಸಾರ್ವಭೌಮ ದೇಶ. ಅಂಥ ಭಾರತದ ಒಂದು ಪ್ರದೇಶವನ್ನ ಪಾಕಿಸ್ತಾನ ಅಂತ ಯಾರೇ ಹೇಳಿದ್ರೂ ಅದು ಸರಾಸರಿ ತಪ್ಪು. ಅದನ್ನ ದೇಶದ್ರೋಹದ ಕೃತ್ಯ ಅಂತಾನೂ ಹೇಳ್ಬೋದು. ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಆರೋಪ ಮಾಡೋದಾಗ್ಲಿ, ದೂಷಣೆ ಮಾಡೋದಾಗ್ಲಿ, ವ್ಯಂಗ್ಯ ಮಾಡೋದಾಗ್ಲಿ, ಟೀಕೆ ಮಾಡೋದಾಗ್ಲಿ, ಯಾರೇ ಆ ಕೆಲಸ ಮಾಡಿದ್ರೂ ಅದನ್ನ ದೇಶಕ್ಕೆ ವಿರುದ್ಧವಾದ ಕೃತ್ಯ ಅಂತ ಹೇಳಬೇಕಾಗತ್ತೆ. ಆ ಕೆಲಸ ಯಾರೇ ಮಾಡಿದ್ರೂ ಅದನ್ನ ಭಾರತದ ಸಾರ್ವಭೌಮತೆಯ ವಿರುದ್ಧವಾದ ಮಾತು ಅಂತ ನಾವು ಪರಿಗಣಿಸಬೇಕಾಗತ್ತೆ. ಅಂತಹವರ ನಾಲಿಗೆಗೆ ಲಗಾಮು ಹಾಕಬೇಕಾಗತ್ತೆ. ಅವರನ್ನ ಕಾನೂನಿನಡಿ ಶಿಕ್ಷಿಸಬೇಕಾಗತ್ತೆ. ಕೆಲ ವರ್ಷಗಳ ಹಿಂದೆ 2022ರಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೊಡ್ಡ ಕವಲಂದೆ ಗ್ರಾಮವನ್ನ ಮಿನಿ ಪಾಕಿಸ್ತಾನ ಎಂದಿದ್ದ ಇಬ್ಬರು ಮುಸ್ಲಿಂ ಯುವಕರ ಬಂಧನವಾಗಿತ್ತು. ಅವರನ್ನ ಬಂಧಿಸಿ ಜೈಲಿಗಟ್ಟಲಾಗಿತ್ತು. ಹೀಗಾಗಿ ಭಾರತದ ಭೂಭಾಗವನ್ನ ಪಾಕಿಸ್ತಾನ ಎಂದು ಹೇಳಿದರೆ ಅವರ ಮೇಲೆ ಕೇಸ್ ದಾಖಲಿಸಿ ಜೈಲಿಗಟ್ಟಲು ನಮ್ಮ ಕಾನೂನಿನಲ್ಲಿ ಅವಕಾಶ ಇದೆ ಎಂದಾಯಿತು. ಹೀಗಿರುವಾಗ ನಮ್ಮ ದೇಶದಲ್ಲಿರುವ ಒಂದಷ್ಟು ಮುಸ್ಲಿಂ ದ್ವೇಷಿಗಳು ಮುಸ್ಲಿಮರು ಹೆಚ್ಚಿದ್ದಾರೆ ಎಂಬ ಕಾರಣಕ್ಕೆ ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಕರೆದ್ರೂ ಅವರ ಮೇಲೆ ಯಾವುದೇ ಕ್ರಮಗಳು ಆಗ್ತಾ ಇಲ್ಲ, ಅವರ ನಾಲಿಗೆಗೆ ಲಗಾಮು ಬೀಳ್ತಾ ಇಲ್ಲ.
ದೊಡ್ಡ ಕವಲಂದೆ ಗ್ರಾಮದ ಇಬ್ಬರು ಮುಸ್ಲಿಂ ಯುವಕರ ಮೇಲಾದ ಕ್ರಮಗಳು ಪ್ರಭಾಕರ ಭಟ್, ಭರತ್ ಶೆಟ್ಟಿ, ಯತ್ನಾಳ್, ಮುತಾಲಿಕ್ ಮೇಲೂ ಆಗಬೇಕು. ಅದಾಗುವಂತೆ ನಮ್ಮ ಕಾನೂನು ಪಾಲಕರು ನೋಡಿಕೊಳ್ಬೇಕು. ನ್ಯಾಯಾಲಯದ ವ್ಯವಸ್ಥೆ ಇಂತಹ ಮಾತುಗಳಿಗೆ ಅಂಕುಶ ಹಾಕಬೇಕು. ಹೀಗಿರುವಾಗ ನ್ಯಾಯಪೀಠದಲ್ಲಿ ಕೂತ ನ್ಯಾಯಾಧೀಶರೇ ಭಾರತದ ಭೂಭಾಗವನ್ನ, ನಮ್ಮ ಬೆಂಗಳೂರಿನ ಪ್ರದೇಶವನ್ನ ಪಾಕಿಸ್ತಾನದಲ್ಲಿದೆ ಎಂದು ಬಿಡೋದು ಎಷ್ಟು ಸರಿ ಅಂತ ಅವರೇ ಯೋಚನೆ ಮಾಡಿಕೊಳ್ಬೇಕು. ಕಲ್ಲಡ್ಕ ಭಟ್ ಥರ ನ್ಯಾಯಾಧೀಶರು ಮಾತಾಡ್ತಾ ಹೋದ್ರೆ ಈ ದೇಶದ ಗತಿ ಏನಾಗ್ಬೋದು ಹೇಳಿ?